ಇವತ್ತು ನನ್ನ Husband birthday. ಏನು ವಿಸಲ್ ಹಾಕ್ತವ್ರೆ?
ಎಲ್ಲಿ?
ಯಾವ ಕ್ಯಾಮ್ರಾ? ಅಯ್ಯೋ, ಸೀಕ್ರೆಟ್ ಸೀಕ್ರೆಟ್.
ಅಪರೂಪ ಚೆನ್ನಾಗಿ ಮಾಡ್ಬಿಟ್ಟಿದ್ಯಾ?
ಹೆಂಗೆ ನಾವು?
ಇಡೋಣ, ಒಂದು ಹೋಟ್ಲ್ ಇಡೋಣ.
ಬೇಡ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಹಂಗೆ ಹಸ್ರುಗಿರೋದೆಲ್ಲ chickpete biryani ಅಲ್ಲ.
ವಾ ವಾ ವಾ, ಹಂಸಲೇಖ ಹಿಂಗ್ ಬರೆಯಲ್ಲ.
ಹೆಂಗೆ ನಾವು? ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನನ್ನ Husband birthday. ನಾನು ಏನೇನೋ ಅಂದ್ಕೊಂಡಿದ್ದೆ, ಬೇರೆ ಥರ ಪ್ಲ್ಯಾನ್ ಮಾಡಿದ್ದೆ. ನಿಮಗೆಲ್ಲ ಗೊತ್ತು, 2 ಡೇಸಿಂದ ನನಗೆ ಹುಷಾರಿಲ್ಲ ಅಂತ. ಇವಾಗಲೂ ನನ್ನ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಒಳಗಡೆ ಏನೋ ಕಾವು ಇರುತ್ತೆ ಅಂತಾರಲ್ಲ, ಅದಕ್ಕೆ ಬೆವರು ಕಿತ್ಕೊಂಡು ಬರ್ತಿದೆ. ನಾನೇನು ಅನ್ಕೊಂಡಿದ್ದಂದರೆ ಅನಾಥಾಶ್ರಮ ಅಥವಾ ಓಲ್ಡ್ ಏಜ್ ಇರುತ್ತಲ್ಲ, ಅಲ್ಲೋಗಿ ಸೆಲೆಬ್ರೇಟ್ ಮಾಡೋದ ಅಂತ. ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ಮನೇಲೇ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋದ ಅಂತ. ಸೊ ಇವತ್ತಿನ ಡೇ ಹೆಂಗೋಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಅವ್ರಿಗೇನು ಇಷ್ಟ ತಿಂಡಿನ ಮಾಡೋದ ಅಂದ್ಬಿಟ್ಟು ಕೇಳಿದ್ನಾ, ಏನು ಬೇಕು ನಿಮಗೆ ಅಂತ. ಅವ್ರು ಹೇಳಿದ್ದೇನು ಗೊತ್ತಾ, ಏನಾದರೂ ಸಿಂಪಲಾಗಿ ಉಪ್ಪಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡಿಬಿಡು ಅಂತ. ಎಷ್ಟು ಈಸಿ ಮೇಂಟೆನೆನ್ಸ್ ಅಂದರೆ ಅವರು ಸಿಂಪಲಾಗಿ ಪಲಾವ್ ಮಾಡೋದ. ಜೊತೆಗೆ ನಿಮಗೆ ಗೊತ್ತು, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಪನ್ನೀರ್ ಇಷ್ಟ ಅಂದ್ಬಿಟ್ಟು, ಆ panner fry ಮಾಡೋದ, ಜೊತೆಗೆ amlete ಮಾಡೋದ ಮಾರ್ನಿಂಗ್ ಟಿಫನ್ಗೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಆ ರೆಸಿಪಿ ಶೇರ್ ಮಾಡೋಕ್ಕಾದರೆ ಮಾಡ್ತೀನಿ, ಯಾಕೆಂದರೆ ವೀಡಿಯೋ ಲೆಂತಿ ಆದರೆ ನಿಮಗೂ ನೋಡೋಕ್ಕೆ ಇಷ್ಟ ಆಗಲ್ಲ. ಸೊ ಬನ್ನಿ, ಪಲಾವ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈ ಪಲಾವ್ ಬಂದು ನಾನು ರುಬ್ಬಿ ಅಥವಾ ಏನೇ ಆಡಿಸಿ ಮಾಡ್ತಿರೋದಲ್ಲ, ಸಿಂಪಲಾಗಿ ಮಾಡ್ತಿರೋದ್ರಿಂದ ಇಲ್ಲಿ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಮತ್ತು ಬೀನೀಸು, ಹಸಿ ಬಟಾಣಿ, ಪುದೀನ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ, ಚಿಲ್ಲಿ, ಅರಿಶಿನ ಪೌಡರು, ಮಾಮೂಲಿ ಚಕ್ಕೆ ಲವಂಗ ಮಸಾಲೆ ಐಟಮ್ ಇರುತ್ತಲ್ಲ ಅದು, ಈರುಳ್ಳಿ ಇಷ್ಟು ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಪನ್ನೀರ್ ಫ್ರೈಗೆ ಅಂದ್ಬಿಟ್ಟು. ಈ ಕ್ಯಾಪ್ಸಿಕಮ್ಮು ಅಷ್ಟೇ ಪನ್ನೀರ್ ಜೊತೆ ಮಿಕ್ಸ್ ಮಾಡೋದ, ಸಿಂಪಲಾಗಿ ಮಾಡೋದ ಅಂತೇಳಿ. ಇನ್ನು ನಾರ್ಮಲ್ ಆಯಿಲು, ತುಪ್ಪ, ಉಪ್ಪು ಎಲ್ಲ ಇರುತ್ತಲ್ಲ, ಅದರಲ್ಲಿ ಅಕ್ಕಿ ನೆನೆಸಿಟ್ಟಿದ್ದೀನಿ. ಇಷ್ಟು ಸಿಂಪಲಾಗಿ ಮಾಡ್ತೀನಿ. ರೆಸಿಪಿ ಆದರೆ ತೋರಿಸ್ತೀನಿ ಮಾಡೋದನ್ನ, ಇಲ್ಲ ಅಂದರೆ ಸ್ಕಿಪ್ ಮಾಡ್ತೀನಿ. ಏನು ಗೊತ್ತಾ, ಈ ಟೈಮ್ಗೆ ಕರೆಕ್ಟಾಗಿ ಕರೆಂಟ್ ಹೋಗಿದೆ. ಸೊ <laughs> ಸೆಕೆ ಆಗ್ತಿದೆ. ಈಗ ಎಣ್ಣೆ ಹಾಕ್ತಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ, ಪಲಾವ್ ಎಲೆ, ಚಕ್ಕೆ ಲವಂಗ, ಏಲಕ್ಕಿ ಏನಿದೆ ಅದು ಹಾಕ್ತಿದ್ದೀನಿ, ಈರುಳ್ಳಿ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ವೆಜಿಟೇಬಲ್ ಕಟ್ ಮಾಡ್ಕೊಂಡಿದ್ನಲ್ಲ, ಆ ಎಲ್ಲ ವೆಜಿಟೇಬಲ್ಸ್ನು ಹಾಕ್ತಿದ್ದೀನಿ. ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಮತ್ತು ಏನೇನು ಕಟ್ ಮಾಡ್ಕೊಂಡಿದ್ನಲ್ಲ ಆಲೂಗೆಡ್ಡೆ ಎಲ್ಲ ಹಾಕ್ತಿದ್ದೀನಿ, ಹಾಕಿದ್ದೀನಿ. ಈಗ ಇದು ಬಟಾಣಿ, ನಾನು ಹಸಿ ಬಟಾಣಿ ತಗೊಂಡಿದ್ದೀನಿ. ಒಣ ಬಟಾಣಿ ತಗೊಂಡ್ರೆ ಮಾಮೂಲಿ ನೈಟ್ ಓವರ್ ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗ್ ಯೂಸ್ ಮಾಡ್ಬೋದು.
ಎಲ್ಲ ತರಕಾರಿನೂ ಹಾಕಿದ್ದೀನಿ. ಸೊ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ ಹಾಕ್ತಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದೆಲ್ಲನೂ ಸ್ವಲ್ಪ ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಅದು ಆಯಿಲೆಲ್ಲ ಬಿಟ್ಕೊಳ್ಳೋ ಗಂಟ ಬಿಟ್ಬಿಡೋಣ. ನೋಡಿ ಹೆಂಗೆ ಕಾಣ್ತಿದೆ, ಆಹಾ ಗಮ್ ಅಂತಿದೆ. ಇದೆಲ್ಲ ಈಗ ಆಯಿಲ್ ಬಿಟ್ಕೊಳ್ಳೋ ಗಂಟ ಬಿಟ್ಬಿಟ್ಟು ಆಮೇಲೆ ವಾಟರು ಮತ್ತು ಅಕ್ಕಿ ಹಾಕಿದ್ರೆ ಮುಚ್ಚಿಬಿಟ್ರೆ ಮುಗೀತು. ಏನು ಗೊತ್ತಾ, ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ ಮಾರ್ನಿಂಗು. ನಾನು ಕೇಳಿದೆ ಹೊಟ್ಟೆ ಹಸಿತೈತಾ ಅಂದೆ, ಇಲ್ಲ ಅಂದರು. ಅದಕ್ಕೆ ನಿಧಾನಕ್ಕೆ ಮಾಡ್ತಾವ್ರೆ. ಏನು ವಿಸಲ್ ಹಾಕ್ತಾವ್ರೆ.
ಅಲ್ಲ, ಒಂದು ನಿಮಿಷ ಪಾಸ್ ಮಾಡಿ ಬಾ ಇಲ್ಲಿ.
ಬನ್ನಿ ಇಲ್ಲಿ.
ಒಂದು ನಿಮಿಷ ಪಾಸ್ ಮಾಡಿ ಬಾ.
ಬರಲ್ಲ, ಬನ್ನಿ.
ಅದಕ್ಕೆಲ್ಲ ಏನೋ ಕೇಳ್ಬೇಕು ಬಾ ಇಲ್ಲಿ.
ಆಯ್ತು ಬನ್ನಿ, ವಿಡಿಯೋಗೆ ಬನ್ನಿ.
ಅಲ್ಲ, ಕೇಳ್ಬೇಕು ಬಾ ಇಲ್ಲಿ ಏನೋ ಒಂದು.
ಆಯ್ತು ಕೇಳಬೇಡ, ಬಾ ವಿಡಿಯೋಗೆ.
ಹೇಳಿ ಆಯ್ತು ಏನು.
ಕಾಣಿಸಲ್ಲ ಕರಿಯ, ಬಾ ಮುಂದಕ್ಕೆ.
ಕರಿಯ ಅಂತೆ. ಯಾರಿಂದ ಕೊಡಿಸ್ತೀನಿ.
ಕೆಳಗೆ ಕೆಳಗೆ ಹೋಗು ನನ್ನ ಲೈಟ್ಗೆ. ಅಲ್ಲಿ ನೋಡಲ್ಲಿ ಕ್ಯಾಮ್ರಾ.
ಇಲ್ಲಿ ಎಲ್ಲಿ?
ಯಾವ ಕ್ಯಾಮ್ರಾ?
ಹೇಳಿ.
ನಮ್ಮ ಹೈಟಿಗೆ ಸೂಟ್ ಆಗೋಂಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೇಕು ಈ ಕ್ಯಾಮ್ರಾನ.
ಅದು ಸರಿ, ಇದೇನೋ ಒಂದು ಹಾಕಿದ್ದೀರಲ್ಲ, ಏನಿದು? ಸೆಕ್ರೆಟ್ರಿನ ಏನಾಗಂದ್ರೆ?
ಅಯ್ಯಯ್ಯೋ, ಸೀಕ್ರೆಟ್ ಸೀಕ್ರೆಟ್. ಆ ಕಡೆ ಹೋಗಿ ನಿಮ್ಮ ವಿಡಿಯೋ ವಾಯ್ಸ್ ಎಲ್ಲ ಕೇಳಿಸ್ತೈತೆ. ಏನಂದ್ರೆ ಸ್ಟೋರಿ ಹಾಕುವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬಿಟ್ಟೈತೆ, ಅದನ್ನ ತೋರ್ಸಕ್ ಬಂದಿರೋದು. ಸೊ ಗಮ್ಮತ್ತೈತಿ. ಇಲ್ಲಿ ನೋಡಿ, ಇವಾಗ ಆಯಿಲ್ ಎಲ್ಲ ಬಿಟ್ಕೊಂಡಿದೆ. ಸೊ ಇದಕ್ಕೆ ನಾವು ಇವಾಗ ಏನಾಗ್ತಿದೀವಿ, ವಾಟರ್ ಆ್ಯಡ್ ಮಾಡಿಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಡ್ತೀನಿ. ಈಗ ಆಯಿಲೆಲ್ಲ ಬಿಟ್ಕೊಂಡಿದೆ ಆಯಿತಾ. ಸೊ ಇವಾಗ ಅದಕ್ಕೆ 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಬರೀ ಮಾರ್ನಿಂಗ್ ಟಿಫನ್ ನಮ್ಮಿಬ್ರಿಗೆ ಅಲ್ಲ, ಅದಕ್ಕೆ 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಈಗ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಮುಚ್ಚೋಣ. ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು, ಸೊ ಅದಕ್ಕೆ ಎತ್ತಿ ಕಟ್ಬಿಟ್ಟೆ ಕೂದಲನ್ನ. ಈಗ ಒಂದು ಕಡೆ ಕುಕ್ಕರ್ ಮುಚ್ಚಳ ಹಾಕಿ ಇಟ್ಟಿದ್ದೀನಿ. ಅದೊಂದು 2 ವಿಸಲ್ ಅಥವಾ 3 ವಿಸಲ್ ಬಂದರೆ ಆಗುತ್ತೆ. ಈ ಕಡೆ ಬಂದ್ಬಿಟ್ಟು ಪನ್ನೀರ್ ಫ್ರೈ ಸಿಂಪಲ್ಲಾಗಿ, ಏನೂ ಇಲ್ಲ, ಬರೀ ಮಾಮೂಲಿ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಪನ್ನೀರು ಎಲ್ಲ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ರೆ ಪನ್ನೀರ್ ಫ್ರೈ ರೆಡಿ ಆಯಿತು. ಇನ್ನು ಅದ್ರ ಜೊತೆಗೆ ಒಂದು amlete ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಪನ್ನೀರ್ ಫ್ರೈಗೆ ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಈರುಳ್ಳಿ ಹಾಕ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಆದಮೇಲೆ ಪನ್ನೀರ್ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ರೆ paneer fry, simple paneer fry ready.
ಏನು ಗೊತ್ತಾ, ಪಲಾವ್ಗೆ ಪುದೀನ ಹಾಕದೆ ಮರ್ತೋಯ್ತು. ಹೋಗ್ಲಿ ಬಿಡಿ, ಏನೂ ಆಗಲ್ಲ. ಪನ್ನೀರ್ ಅವಳು ಯಾವುದೋ ಇಂಗ್ಲೀಷ್ ವಿಡಿಯೋದಲ್ಲಿ ಹೇಳ್ತಾರಲ್ಲ, ಕ್ಯಾಪ್ಸಿಕಮ್, ಪನ್ನೀರ್, ಆನಿಯನ್ ಅಂದ್ಕೊಂಡು. ಈ ಪನ್ನೀರ್ದು ಏನಂದರೆ ಸ್ವಲ್ಪ ಬೇಗ ಅದೇನೋ ಅಂತಾರಲ್ಲ, ಬಾಯಿಗೆ ಬಂತು ಅಂತ, ಒಂದು ನಿಮಿಷಕ್ಕೆ ಹಂಗೆ ಆಗೋಯ್ತು. ಪನ್ನೀರ್ ಏನಂದರೆ ಬೇಗ ತಳ ಹಿಡಿದ್ಬಿಡುತ್ತೆ, ಸ್ವಲ್ಪ ಕಮ್ಮಿ ಉರಿ ಮಾಡಿಕೊಂಡು ಮಾಡ್ಕೊಬೇಕು. ಸೊ ಇದೆಲ್ಲ ಹಾಕಿ ಫ್ರೈ ಮಾಡ್ಕೊತೀನಿ. ಇದು ಒಂದು ವಿಸಲ್ ಬಂದಿದೆ, ಇನ್ನೊಂದು ಎರಡನೇ ಕೂಗಿಸ್ತೀನಿ. ಸ್ವಲ್ಪ ನನಗೆ ಸಾಫ್ಟಾಗಿ ಇದ್ದರೆ ಇಷ್ಟ ಆಗುತ್ತೆ. ನಮ್ಮಮ್ಮ ಏನಾರ ಈ ವಿಡಿಯೋ ನೋಡ್ತಿದ್ರೆ ಮುಖ ಹಿಂದಕ್ಕೆ ತಗೋ, ಬಸ್ ಗಿಸ್ಟ್ ಆಗ್ಬಿಟ್ಟದು ಅಂತ ಹೇಳುತ್ತೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪಾಕ್ತಿದ್ದೀನಿ. ನಮ್ಮದು ಭಾರತ ಧ್ವಜದ ಕಲರೆಲ್ಲ ಇಲ್ಲೇ ಐತೆ. ಹಸಿರು, ಕೇಸರಿ ಬದಲು ಅರಿಶಿನ ಇದೆ. ಅರಿಶಿನ ಕುಂಕುಮ ಅನ್ಕೋಬಿಡಿ, ನಮ್ಮ ಕನ್ನಡದ್ದು ಎಲ್ಲ ಇದೆ. ಫೈನಲಿ ನನ್ನ ಹಸ್ಬೆಂಡ್ಗೋಸ್ಕರ ಪಲಾವು, amlete ಮತ್ತು panner fry ರೆಡಿಯಾಗಿದೆ. ಅವ್ರಿಗೆ ಕೊಟ್ಬಿಟ್ಟು ಹೇಗಿದೆ ಟೇಸ್ಟು ಅಂತ ಕೇಳೋದ ಬನ್ನಿ. ಟನ್ ಟಡನ್ ಟನ್ ಟಡನ್.
ಏನಪ್ಪ ಇದು, ಹೋಟೆಲ್ ಸ್ಟೈಲ್. ಹೌದು, ಏನು ಚಿತ್ರಾನ್ನ?
ನಿಮ್ಗೆ ಗೊತ್ತು, ನಾಟಕ ಮಾಡ್ತಿದ್ದೀರಾ.
ಸುಮ್ಮನೆ ತಮಾಷೆಗೆ.
ಯಾಕೆ ಲೈಟ್ ಬರ್ತಿಲ್ವಲ್ಲ? ಚೆನ್ನಾಗಿ ಇರಲಿ, ಪರವಾಗಿಲ್ಲ. ಏನದು?
ಪಲಾವ್ ಇದ್ದಂಗೆ ಐತಪ್ಪ.
ಏಯ್, ನಿಜ ಹೇಳಿ, ಚೆನ್ನಾಗಿಲ್ವ? ಇರಿ ಒಂದು ನಿಮಿಷ, ಬಾಗ್ಲು ಹಚ್ಬಿಟ್ಟು ಬರ್ತೀನಿ. ಪಲಾವ್
ಅಪರೂಪ ಚೆನ್ನಾಗಿ ಮಾಡ್ಬಿಟ್ಟಿದ್ಯಾ.
ಯಾವಾಗಲೂ ಮಾಡಿದಾಗೆಲ್ಲ ಅಪರೂಪಕ್ಕೆ ಚೆನ್ನಾಗಿ ಮಾಡಿದ್ಯಾ ಅಂತೆ, ಅಂದರೆ ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ಅರ್ಥ.
ಆಯ್ತು,
ಹೌದಾ?
ಹೋಟ್ಲ್ ಇಡ್ಬೋದು.
ಹೋಟ್ಲ್ ಇಡ್ಬೋದಾ? ಬೇಡ ಬೇಡ, ಅಂತ ಸಾಧನೆ ಎಲ್ಲ ಸಾಹಸ ಏನು ಏನಂತಾರೆ ಅದಕ್ಕೆ, ಸಾಹಸ ಎಲ್ಲ ಮಾಡೋದು ಬೇಡ.
ಇದೇನಿದು, ಮೊಟ್ಟೆನಾ ಪನ್ನೀರ ಇದು?
panner fry ಅಂತ ಸಿಂಪಲಾಗಿ ಹುರಿದಿದ್ದೀನಿ ಹಂಗೆ.
ಟೈಮ್ ಇರಲಿಲ್ವಲ್ಲ. ಚೆನ್ನಾಯ್ತಾ? ನಿಮ್ಗೆ ಇಷ್ಟ ಅಂದ್ಬಿಟ್ಟು ಸುಳ್ಳು ಹೇಳ್ತಿಲ್ಲ ತಾನೇ?
ಎಲ್ಲ ಸೀರಿಯಸ್ ಚೆನ್ನಾಗೈತೆ. ಇದು ಚೆನ್ನಾಗಿದೆ. ಏನಿದು Vegitable palav ಇದು?
ಹಾಂ.
ಅಲ್ಲ, ಏನಂತಾರೆ ಅದಕ್ಕೆ? ವೆಜ್ ಬಿರಿಯಾನಿನ ಏನಿದು?
ಏ, ವೆಜ್ ಪಲಾವು ಏನು ಎಲ್ಲ ಒಂದೇ.
ಚೆನ್ನಾಗಿದೆ ಇದು.
ಚೆನ್ನಾಗಾಗಿದೆನಾ?
ಸೂಪರ್ ಆಗುತ್ತೆ.
ಇಷ್ಟ ಆಯ್ತಾ ಟಿಫನ್ನು?
ಹೌದು, ಇದೇನು ದೋಸೆನಾ?
ಏ ಬೇಕು ಫ್ರೆಂಡ್ಸ್, ಏನು ಗೊತ್ತಾ, ಅವ್ರಿಗೆಲ್ಲ ಗೊತ್ತು, ಸುಮ್ಮನೆ ಬೇಕು ಬೇಕು ಅಂತ. ಏನು ಗೊತ್ತಾ, ಅವ್ರಿಗೆ ಚೆನ್ನಾಗಿ ಗೊತ್ತು ಅದೇನು ಅಂತ.
ಇರು, ಇದು ಯಾವ ಆ್ಯಂಗಲ್ ಅಲ್ಲಿ ಇದು amlete ತರ ಕಾಣ್ತಾ ಇದ್ದಿದ್ದು?
ಚೆನ್ನಾಗೈತೆ. ಇರಿ ಒಂದು ನಿಮಿಷ, ಏನು ಅಂತ ಹೇಳ್ತೀನಿ. ಪಲಾವ್ ಚೆನ್ನಾಗೈತಾ?
ಹ್ಮ್ ಹ್ಮ್ ಹಾಂ
ಹಾಂ, ಚೆನ್ನಾಗೈತಾ? ಪಲಾವ್ ಚೆನ್ನಾಗಾಗೈತೆ. ಮತ್ತು ಆ ಫ್ರೈ ಬಂದ್ಬಿಟ್ಟು ಫಸ್ಟ್ ಟೈಮ್ ಮಾಡಿರೋದು, ಅದು ಚೆನ್ನಾಗೈತಾ? ಹಾಂ, ಇದೇನಂದರೆ amlete, ಇದೆಲ್ಲ ಆನಿಯನ್ ಎಲ್ಲ ಹಾಕಿ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಓಕೆನಾ?
ಹ್ಮ್ ಹ್ಮ್
ಸೊ ಅದಕ್ಕೆ ಸಿಂಪಲ್ಲಾಗಿ ಗೊತ್ತಲ್ಲ, ಮಾಮೂಲಿ ಮೆಣಸಿನ ಪುಡಿ ಉಪ್ಪು ಹಾಕ್ಬಿಟ್ಟು ಸುಮ್ಮನೆ ಓಲಿ ಪಾಪ ಸೈಡ್ಸ್ಗೆ ಇರಲಿ ಅಂತ ಮಾಡ್ಕೊಂಡು ಬಂದರೆ ಹಾಂ ಹಾಂ ದೋಸೆ ಥರ.
ಹ್ಮ್ ನಿಜ ನಿಜ ದೋಸೆ ಥರನೇ ಕಾಣ್ತಾ ಇರೋದು.
ಅದು ಏನಕ್ಕೆ ಗೊತ್ತಾ, ಅದು ಫುಲ್ಲು ಈ ಥರ ಫ್ರೈ ಮಾಡಿ ಇದು ಮಾಡಿದ್ದೀನಿ, ಫ್ರೈ ಆಗಿಬಿಟ್ಟಿದೆ ಅದಕ್ಕೆ ಫ್ರೆಂಡ್ಸ್.
ಹಾಂ ಹ್ಮ್ ನಾನು ಅದನ್ನೇ ತಾನೇ ಹೇಳಿದ್ದು, ದೋಸೆ ಥರ ಕಾಣ್ತಾ ಇದೆ ಅಂತ.
ಒಟ್ನಲ್ಲಿ ಟಿಫನ್ ಚೆನ್ನಾಗೈತಾ? ಇಷ್ಟ ಆಯ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಥಮ್ಸ್ ಅಪ್ ಹೇಳು.
ಇಡೋಣ, ಒಂದು ಹೋಟ್ಲ್ ಇಡೋಣ.
ಬೇಡ, ಅಷ್ಟೊಂದೆಲ್ಲ ಸಾಹಸ ಮಾಡೋಕ್ಕೆ ಟ್ರೈ ಮಾಡಲ್ಲ.
ಹ್ಮ್
ಒಂದು 4 ಜನ ಸುಮಾರಾಗಿ ತಿನ್ನುವಷ್ಟು ಮಾಡ್ತೀನಿ ಅಷ್ಟೇ. ಓಕೆ, ಇನ್ನು ಮಧ್ಯಾಹ್ನಕ್ಕೆ ಏನು ಮಾಡ್ತೀನಿ ಅಂತ ಮಧ್ಯಾಹ್ನ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ರೆಸ್ಪೆಕ್ಟ್ ಇಲ್ಲ, ಅಡ್ರೆಸ್ಪೆಕ್ಟು.
Respect guys, bye guys. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮನೆಯ ಕೆಲಸ ಎಲ್ಲ ಮಾಡಿ ನಾನು ರೆಸ್ಟ್ ಮಾಡಿದೆ. ಅವರು ಫ್ರಸ್ಟ್ರೇಟೆಡ್ ಕನ್ನಡಿಗದಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ಇನ್ನೂ ವೀಡಿಯೋ ಬಂದಿಲ್ಲ ಬಂದಿಲ್ಲ ಅಂತ. ಸೊ ಆ ವಿಡಿಯೋನೇ ಎಡಿಟ್ ಮಾಡ್ತಿದ್ದಾರೆ. ಮೇ ಬಿ ನಾಳೆ ಇಲ್ಲ ನಾಳಿದ್ದು ಬರುತ್ತೆ. ಮಧ್ಯಾಹ್ನದ ಊಟಕ್ಕೆ ಚಿಕನ್ ಗ್ರೇವಿ ಮತ್ತು chicken biriyani ಮಾಡೋದ ಅಂತ ಅಂದ್ಕೊಂಡೆ ಆಯಿತಾ. ಬಟ್ ಇವರೇನಂದರು ಅಂದರೆ, ಎರಡೂ ಬೇಡ, ಯಾವ್ದಾದ್ರು ಒಂದು ಮಾಡು, ಇಬ್ಬರೇ ಅಲ್ವಾ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು chicken biriyani ಮಾಡ್ತಿದ್ದೀನಿ. ಬಟ್ ಆ ವಿಡಿಯೋನ ಇದರಲ್ಲಿ ರೆಸಿಪಿನ ಹಾಕಲ್ಲ, because ಒಂದು ವಿಡಿಯೋ ಲೆಂತಿ ಆಗುತ್ತೆ. ಜೊತೆಗೆ ಈ ಒಂದು ಚಾನಲ್ನಲ್ಲೇ ಸವಿರುಚಿ ಅಂತ ಸಪ್ರೇಟ್ ಪ್ಲೇ ಲಿಸ್ಟ್ನ ಮಾಡ್ತಿದ್ದೀನಿ. ಬೇರೆ ಚಾನಲೇನೇ ಅಲ್ಲ, ಈ ಚಾನಲ್ನಲ್ಲೇ ಸಪ್ರೇಟ್ ಪ್ಲೇ ಲಿಸ್ಟಲ್ಲಿ ಸವಿರುಚಿ ಅಂದ್ಬಿಟ್ಟು. ಸವಿರುಚಿ ಯಾಕೆ ಅಂದರೆ ನಮ್ಮಮ್ಮ ಹೆಸರು ಬಂದು ಸವಿತಾ ಅಂತ ಹೇಳಿ. ಸೊ ಆ ಒಂದು ಪ್ಲೇ ಲಿಸ್ಟ್ನ ಅವ್ರಿಗೆ ಡೆಡಿಕೇಟ್ ಮಾಡೋದ ಅಂತ ಹೇಳಿ ಆ ಒಂದು ಸವಿರುಚಿ ಅನ್ನೋ ಪ್ಲೇ ಲಿಸ್ಟಲ್ಲಿ ಫುಲ್ಲು ನಾನು ಏನೇನು ಮಾಡ್ತೀನಿ ಆ ರೆಸಿಪಿಗಳನ್ನ ಹಾಕ್ತೀನಿ. ಸೊ ಆ ರೆಸಿಪಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಬರುತ್ತೆ, ಆವಾಗ ಆ ವಿಡಿಯೋ ನೋಡಿ. ಇವಾಗ ಬಿರಿಯಾನಿ ಆದಮೇಲೆ ಹೇಗಿದೆ ಅಂತ ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಹೇಳ್ತೀನಿ, ಆವಾಗ ಸಿಗ್ತೀನಿ. Bye bye. Finally biryani ರೆಡಿಯಾಗಿದೆ, ಉದ್ರುದ್ರಕ್ಕೆ ಚೆನ್ನಾಗಾಗಿದೆ.
ಬನ್ನಿ ಸರ್ವ್ ಮಾಡೋಣ. ಫುಲ್ಲು ಶೆಕೆ ಶೆಕೆ ಆಗ್ತಿದೆ. ಫೈನಲಿ ಬಿರಿಯಾನಿ ರೆಡಿ ಆಗಿದೆ. ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ, ಅವ್ರಿಗೂ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಬನ್ನಿ. ಫೈನಲಿ ಬಿರಿಯಾನಿ ರೆಡಿ ಆಗಿದೆ. ಹೇಗಿದೆ ಅಂತ ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಬನ್ನಿ.
ಏನಪ್ಪ ಇದು?
ಬಿರಿಯಾನಿ ಇಟ್ಕೊಳ್ಳಿ, ಕೈ ಐತೈತೆ.
ಆರ್ಡರ್ ಮಾಡಿ ತರಿಸಿರೋದಲ್ಲ ತಾನೇ?
ಹ್ಞೂ, ಚಿಕ್ಕಪೇಟೆ ಬಿರಿಯಾನಿ.
ಹಂಗೆ ಕಾಣಿಸ್ತಾ ಇದೆ ನೋಡಿದ್ರೆ.
ರೆಸಿಪಿ ಚಾನಲಲ್ಲಿ ಪ್ರೂಫ್ ಇರುತ್ತೆ. Not recipe channel, ನಮ್ಮ ಚಾನಲ್ನಲ್ಲೇ ಸವಿರುಚಿಯನ್ನು ಪ್ಲೇ ಲಿಸ್ಟಲ್ಲಿ. ಗೊತ್ತಾಯ್ತಾ?
ಯಾಕೋ ಡೌಟ್ ಹೊಡಿತೈತಲ್ಲ.
ಏಕೆ?
100% ಇದು ಚಿಕ್ಕಪೇಟೆ ಬಿರಿಯಾನಿ ಕಲರೇ ಐತೆ.
ಕಲರ್ ಅದಿದ್ರು ಮಾತ್ರಕ್ಕೆ ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಹಂಗೆ ಹಸ್ರುಗಿರೋದೆಲ್ಲ ಚಿಕ್ಕಪೇಟೆ ಬಿರಿಯಾನಿ ಅಲ್ಲ.
ವಾ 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 ವಾ, ಹಂಸಲೇಖ ಹಿಂಗೆ ಬರೆಯಲ್ಲ.
ನಾನು ಬರ್ತೀನಿ ರೀ ಆ ಕಡೆ.
ಬನ್ನಿ, ಗಮ್ಮಂತ ಅದೇ.
ಫೈನಲಿ ನಮ್ಮ ಬಿರಿಯಾನಿನ ಟೇಸ್ಟ್ ಮಾಡ್ತಾವ್ರೆ. ನಾನೇ ಮಾಡಿದ್ದವ್ರೆ ಚಿಕ್ಕಪೇಟೆ ಬಿರಿಯಾನಿ ಅಂತೇಳಿ, ಯಾಕೆಂದರೆ ಗ್ರೀನ್ ಕಲರ್ ಇದೆ ಅಲ್ಲ, ಅದಕ್ಕೆ. ಸರಿ, ಟೇಸ್ಟ್ ಮಾಡಿ.
ತಿನ್ಬೋದಾ?
ಇಷ್ಟೊತ್ತು ಗಂಟೆ ಬಿಲ್ಡಪ್ ಕೊಟ್ಬಿಟ್ಟು ಇವಾಗ ತಿನ್ಬೋದಾ ಅಂತ.
ಅಲ್ಲ, ಸ್ಮೆಲ್ ಏನೋ ಗಮ್ಮಂತ ಇದೆ. ನಿಜ ಹೇಳು, ಪಕ್ಕ ಯಾವ ಹೋಟ್ಲಿಂದ ತರಿಸಿದ್ದೆ ನಿಜ ಹೇಳು.
ಇಷ್ಟೊಂದೆಲ್ಲ ಬಿಲ್ಡಪ್ ಬೇಡ, ನಿಜ ಹೇಳಿ.
ನಿಜ ನೀನೇ ಮಾಡಿದ್ದ?
ವಾ, ನೋಡಿ ಫ್ರೆಂಡ್ಸ್, ಅಷ್ಟೊತ್ತು ಕಂಟ ಈ ವಿಡಿಯೋದಲ್ಲಿ ಆಗ್ತಿಲ್ಲ, ರೆಸಿಪಿ ಚಾನೆಲ್ ಕ್ಲಿಪ್ ಹಾಕ್ತೀನಿ. ಅಷ್ಟು ಕಷ್ಟಪಟ್ಟು ಮಾಡಿದ್ರೆ ನೀನೇ ಮಾಡಿ.
ನಿಜ ಸಖತ್ತಾಗೈತೆ, ಅದಕ್ಕೆ ಕೇಳ್ತಾ ಇರೋದು ಡೌಟ್, ನೀನೇ ಮಾಡಿರೋದ ಅಂತ.
ನಿಜ, ಸುಳ್ಳು ಹೇಳ್ತಿಲ್ಲ ತಾನೆ?
ನಿಜ, ಸೇಮ್ ನಾವು ರೆಗ್ಯುಲರ್ ತರಿಸ್ತೀವಲ್ಲ ಚಿಕ್ಕಪೇಟೆ ಬಿರಿಯಾನಿ.
ಯಾಕೋ ಡವ್ ಮಾಡ್ತಾವ್ರೆ ಅನಿಸ್ತೈತಲ್ಲ.
ಇಲ್ಲ, ಇವಾಗ ತಿಂದು ನೋಡು, ಚೆನ್ನಾಗಿ ಬಂದಿದೆ ಟೇಸ್ಟ್.
ಅದೇ.
ಆ್ಯಕ್ಚುಲಿ ಒಂಥರ ಹೆಂಗಿದೆ ಗೊತ್ತಾ, ಮಸಾಲೆ ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಪರ್ಫೆಕ್ಟಾಗಿ ಇನ್ನೊಂದು ಸ್ವಲ್ಪ ಖಾರ ಸಖತ್ತಾಗಿದೆ, ಸ್ಪೈಸಿಯಾಗಿ.
ಸೀರಿಯಸ್ಲಿ ನಾನು ಏನು ಅನ್ಕೊಂಡಿದ್ದೆ ಅಂದರೆ, ಏನೋ ಒಂದು ರೇಂಜು ಬಂದಿರುತ್ತೆ, ಮೇ ಬಿ ಮಸಾಲೆ ಸಾಕಾಯ್ತೋ ಇಲ್ವೋ ಅಂದ್ಕೊಂಡಿದ್ದೆ.
ಆ್ಯಕ್ಚುಲಿ ನಂಗೆ ಮಸಾಲೆ ತುಂಬ ಇಷ್ಟ ಆಗಲ್ಲ, ಜಾಸ್ತಿ ಮಸಾಲೆ ಇದ್ರೆ ಇಷ್ಟ ಆಗಲ್ಲ.
ಮೈಲ್ಡ್ ಆಗಿರ್ಬೇಕಾ?
ಕರೆಕ್ಟಾಗಿ ಮೈಲ್ಡ್ ಆಗಿರಬೇಕು.
ನನಗೆ ಆ್ಯಕ್ಚುಲಿ ಏನಂದರೆ, ಈ ಥರ ಗ್ರೀನ್ ಕಲರ್ ಬರುತ್ತಲ್ಲ ನಾಟಿ ಸ್ಟೈಲು, ನಾನೇ ಸಜೆಷನ್ ಕೊಡ್ತೀನಿ ಕೇಳ್ಕೊಳ್ಳಿ. ಅಕ್ಷತಾ ನಾಟಿ ಸ್ಟೈಲ್ ಬಿರಿಯಾನಿ, ಚಿಕ್ಕಪೇಟೆ ಬಿರಿಯಾನಿ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ಇದು ಆಲ್ಮೋಸ್ಟ್ ಅದೇ ಥರ ಆಗಿದೆ ಅಲ್ಲ ಚಿನ್ನಿ?
ನೈಸ್, ಚೆನ್ನಾಗಿದೆ.
ರೆಸಿಪಿ ಬೇಕು ಅಂದರೆ ಸವಿರುಚಿ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ.
ಚೆನ್ನಾಗಿದೆ, ನೈಸ್.
<laughs> Oh my God.
golden buzzer ಇಲ್ವಾ? ಗೋಲ್ಡನ್ ಬಜರ್ ಇಲ್ವಾ? ಹೊಡೆದ್ಬಿಡ್ತೀನಿ ನಿಂಗೆ.
ನಾನು ಇದು ಸೆಕೆಂಡ್ ಟೈಮ್ ಎಲ್ಲ ಮಾಡ್ತಿರೋದು. ಫಸ್ಟ್ ಟೈಮು ಆ ಮನೇಲಿದ್ದಾಗ.
ಮುಂಚೆನೂ ಒಂದ್ಸಲಿ ಮಾಡಿದ್ದಲ್ಲ. ಬಟ್ ಅದು ಅವಾಗ ಮಸಾಲೆ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು ಅದರಲ್ಲಿ.
ಅಮ್ಮ ಬಂದಿತ್ತು, ಅದೇ ನಾನೇ ಮಾಡಿದ್ದು. ಇದು ಸೆಕೆಂಡ್ ಟೈಮ್.
ಇದು ಏನಕ್ಕೆ ಚೆನ್ನಾಗಿದೆ ಅಂದ್ರೆ ಬಿರಿಯಾನಿಲಿ ಮಸಾಲೆ ಮಕ್ಕೊಡಿಯಂಗಿರಬಾರ್ದು. ಒಂದು ಮೈಲ್ಡ್ ಆಗಿ ತಿಂತಾ ಇದ್ರೆ ತಿನ್ನೋಣ ಏನು ಸ್ವಲ್ಪ ಅನ್ನೋಂಗಿರ್ಬೇಕು. ಚೆನ್ನಾಗಿದೆ. Thank you.
ಚೆನ್ನಾಗಿದೆನಾ? ಇದನ್ನ ತೋರಿಸ್ಬಿಡಿ ಮೇಲೆ ಇಟ್ಕೊಂಡು, ಕಾಣಿಸಲ್ಲ. ಸಿ, ಇದನ್ನ ಮೊಸರು ಬಜ್ಜಿ ಜೊತೆ ತಿನ್ಬೋದು ಅಥವಾ ಚಿಕನ್ ಗ್ರೇವಿ ಮಾಡ್ಕೊಂಡು ತಿನ್ಬೋದು ಅಷ್ಟೇ. ಅದೆಲ್ಲ ರೆಸಿಪಿಯಲ್ಲಿ ಹೇಳ್ತೀನಿ. ಒಟ್ನಲ್ಲಿ ಚೆನ್ನಾಗೈತಾ?
ಸೂಪರ್ ಆಗಿದೆ. ಚಿಕನ್ ತಿನ್ಲಿಲ್ಲ, ಚಿಕನ್ ತಿನ್ಲಿಲ್ಲ ಇರ್ರಿ.
ಸಾರ್ಥಕವಾಯಿತು. ಚಿಕನ್ ನಂಗೆ ಏನು ಗೊತ್ತಾ, ಈ ಬಿರಿಯಾನಿಗಳಲ್ಲಿ ಚಿಕನ್ ಪೀಸಸ್ ಇಷ್ಟ ಆಗಲ್ಲ. ನಿಮಗೆ
ನಂಗೆ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತಾ? ಅಂದರೆ ಸ್ವಲ್ಪ ಸಿಕ್ಕಿದ್ರೆ ಸಾಕು ಪೀಸು. ಅಂದರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ ಅದು ಗ್ರೇವಿಗಳ ಥರ ಅಲ್ಲ.
ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಹೋಟ್ಲಲ್ಲಿ ಕುಷ್ಕ ಸಪ್ರೇಟಾಗಿ ಮಾರ್ಬೇಕಲ್ಲ ಅವರು, ಅದಕ್ಕೆ ರೈಸೇ ಸಪ್ರೇಟ್ ಮಾಡಿಕೊಂಡು ಚಿಕನ್ನೇ ಸಪ್ರೇಟ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋತಾರೆ. ಅದು ಟೇಸ್ಟ್ ಬರಲ್ಲ ಅಷ್ಟಾಗಿ. ಕೆಲವು ಕಡೆ ಮಸಾಲೆ ಜೊತೆಗೇನು ಚಿಕನ್ ಬೇಯಿಸ್ತಾರಲ್ಲ, ಅಲ್ಲಿ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಫೈನಲಿ ನಮ್ಮ ಬಿರಿಯಾನಿ ಚೆನ್ನಾಗಾಯಿತು. ಪರವಾಗಿಲ್ಲ, ಚೆನ್ನಾಗಿ ಮಾಡ್ತೀನಿ ಅಂತ ಆಯಿತು ಅಡುಗೆ. ನಾವು ಮಾರ್ನಿಂಗು ಚೆನ್ನಾಗಿತ್ತು, ಇವಾಗಲೂ ಚೆನ್ನಾಗಿದೆ.
ನೆಕ್ಸ್ಟು.
ಅಷ್ಟೇ ಫ್ರೆಂಡ್ಸ್, ರಾತ್ರಿಗೆ ಇನ್ನೂ ಇದೆ ಇದೆ. ಇವಾಗ ಎಷ್ಟು ಟೈಮ್ ಆಲೆ?
ಆಲ್ಮೋಸ್ಟ್ 5 ಗಂಟೆ ಆಯ್ತು ಅನ್ಸುತ್ತೆ.
ಏ, ಅಷ್ಟೊಂದಾಗಿಲ್ಲ, 4 o'clock, 4:15 ಆಗೈತೆ. ಅಂದರೆ ನಾವು ಮಧ್ಯಾಹ್ನ ಊಟ ಮಾಡಿ, ಸಾರಿ, ಬೆಳಗ್ಗೆ ಊಟ ಮಾಡಿದ್ ಲೇಟು. ಯಾಕೆ ಅಂದರೆ ನಾವು ಬೆಳಗ್ಗೆ ಎದ್ದಿದ್ದೇ ಲೇಟು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಓಕೆ, ನೆಕ್ಸ್ಟು ಏನು ಮಾಡ್ತೀವಿ ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. Because video lengthy ಆಗುತ್ತೆ. ವಿಡಿಯೋ ಲೆಂತಿ ಆದರೆ ನಿಮಗೂ ನೋಡೋಕ್ಕೆ ಇಂಟ್ರೆಸ್ಟ್ ಹೋಗುತ್ತೆ. ನಿಮ್ಮ ಇಂಟ್ರೆಸ್ಟ್ ಹೋಗಿಸ್ಬಾರ್ದು ಅಂದ್ಬಿಟ್ಟು ಕಟ್ ಮಾಡ್ತಿದ್ದೀವಿ. ನೆಕ್ಸ್ಟು ಏನು ಮಾಡ್ತೀವಿ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅಲ್ಲಿಗಂಟ ಬಿರಿಯಾನಿನ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಈ ಥರ ಬಿರಿಯಾನಿ ಮಾಡಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. <laughs> ಓಕೆ, ಬಾಯ್.